ಕೌರವ, ಎಲ್ಲಿರುವೆ ನಿನ್ನನ್ನು ಬಿಡುವುದಿಲ್ಲ, ಎಲ್ಲೇ ಇರು ನಿನ್ನನ್ನು ನಾನು ಹೊಡೆಯುತ್ತೇನೆ ಬಡಿತೇನೆ. ಈ ಮಾತುಗಳನ್ನು ನಿರ್ದಾಕ್ಷಿಣ್ಯವಾಗಿ ಹೇಳುತ್ತಾ ಇದ್ದಾನಲ್ಲ, ಅವನ ಮಾತುಗಳಿಗೆ ಪೂರಕವಾಗಿ ಅವನ ತಂದೆಯ ಸ್ಥಾನದಲ್ಲಿರುವಂತಹ ವಾಯುದೇವನೂ ಅವನಿಗೆ ಸಹಕಾರಿಯಾಗಿ ಬರುತ್ತಾ ಇದ್ದಾನೆ. ಎಲ್ಲಿ ಹೋಗಲಿ, ಏನು ಮಾಡಲಿ, ನಾನು ಹೇಗಿದ್ದೆ ಎನ್ನುವುದರ ಕುರಿತು ನಾನು ಯೋಚಿಸಿಕೊಳ್ಳಲೇಬೇಕು.
ಈಶ್ವರನ್ನ ಯಾಕೆ ಮೌನಿಯಾದರು ಅಂತ ಹೇಳಿ?
ಹಾಗೇನೂ ಇಲ್ಲ. ನಾನು ತಿರುಗಾಟದ ಘಟನೆಯಲ್ಲಿ ಸಾಂಸಾರಿಕವಾಗಿಯೂ ನನಗೆ ಆಘಾತ ತರುವಂತಹ ಘಟನೆಗಳಾಗಿತ್ತು. ಆನಂತರ ರಂಗಭೂಮಿಯಲ್ಲಿಯೂ ಅಷ್ಟೇ ಕೆಲವು ಚುಚ್ಚು ಮಾತುಗಳಿತ್ತು, ಹಿಂದೆ ಮುಂದೆ ವೈಯಕ್ತಿಕ ವಿಚಾರಗಳ ಬಗ್ಗೆ ಚುಚ್ಚು ಮಾತುಗಳಿತ್ತು. ಹೀಗೆ ಅನೇಕ ಪಾತ್ರ ಹಂಚಿಕೆಯಲ್ಲಿ ನೋವಾದದ್ದಿತ್ತು. ಹೀಗೆ
ಇದ್ದಕ್ಕಿದ್ದ ಹಾಗೆ ಈಶ್ವರ ಪ್ರಸಾದರ Dhrmasthala Mela ದಿಂದ ನಿರ್ಗಮಿಸುವಂತ ಪ್ರಯತ್ನವನ್ನು ಯಾಕೆ ಮಾಡಿದ್ರು? Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ ಸಾಲ್ಯಾನ. ಎಸ್ ವೀಕ್ಷಕರೇ, ಈ ಹಿಂದೆ ಅನೇಕ yakshagana ಕಲಾವಿದರ ಯಕ್ಷ ಪಯಣದ ಕಥೆಯನ್ನ ನಿಮ್ಮ ಮುಂದೆ ತಂದಿದ್ದೇನೆ, ಅಥವಾ ನೀವು ಕೂಡ ನೋಡಿದ್ದೀರಿ, ಪ್ರೋತ್ಸಾಹವನ್ನ ಮಾಡಿದ್ದೀರಿ. ನಮ್ಮ ಇವತ್ತಿನ ಸಂಚಿಕೆಯಲ್ಲಿ thenku thittu yakshagana ಕ್ಷೇತ್ರದಲ್ಲಿ ಹಾಗೆಯೇ Dhrmasthala Mela ದಲ್ಲಿ ಅನೇಕ ವರ್ಷಗಳ ಕಾಲ ಸುದೀರ್ಘವಾಗಿರುವಂತಹ ತಿರುಗಾಟವನ್ನ ಮಾಡಿದಂತಹ ಒಬ್ಬರು ಅದ್ಭುತ ಕಲಾವಿದರು ಅಂತ ಹೇಳಬಹುದು. ಅದೇ ನಮ್ಮ Eshwar prasad Dharmasthala ಅಂತ ಹೇಳಿ Dhrmasthala Mela ದ ಅನೇಕ ವರ್ಷದ ತಿರುಗಾಟವನ್ನು ಕೂಡ ನಡೆಸಿದಂಥವರು. ಇವರ ಯಕ್ಷ ಪಯಣದ ಕಥೆಯನ್ನ ಇಂದಿನ ನಮ್ಮ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಹಾಗಾಗಿ ತಡ ಮಾಡುವುದಿಲ್ಲ, Eshwar prasad Dharmasthala ಅವರನ್ನ ಆ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಈಶ್ವರನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಈಶ್ವರನ್ನ, ನಾನು ನಿಮ್ಮ yakshagana ತಿರುಗಾಟದ ಅನುಭವ ಹಾಗೆಯೇ ಗಜಮೇಳ ಅಂತ ಕರೆಸಿಕೊಂಡಂತಹ Dhrmasthala Mela ದಲ್ಲಿ ಅನೇಕ ವರ್ಷಗಳ ಕಾಲ ಸುದೀರ್ಘ ತಿರುಗಾಟವನ್ನು ಕೂಡ ಮಾಡಿದಂಥವರು ನೀವು.
ಹಾ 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 ಹಾ
ಈ ವಿಚಾರಕ್ಕೆ ಬರ್ತೇನೆ. ಇದಕ್ಕಿಂತ ಮುನ್ನ ನಿಮ್ಮ ಹಿನ್ನೆಲೆಯನ್ನ ಹೇಳಬೇಕು ಅಂತ ಹೇಳಿ, ಈಶ್ವರ್ ಪ್ರಸಾದ್ ಅವರು ಎಲ್ಲಿಯವರು, ಹಾಗೆ ನಿಮ್ಮ ವೈಯಕ್ತಿಕ ವಿಚಾರಗಳ, ಕುಟುಂಬದ ವಿಚಾರಗಳ ಬಗ್ಗೆ ಹೇಳುವುದಾದ್ರೆ ಎಲ್ಲಿಯವರು, ಏನು ವಿದ್ಯಾಭ್ಯಾಸ ಅನ್ನುವಂಥದ್ದು ಏನು ಹೇಳುವುದಾದ್ರೆ?
ಹಾ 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 ನಮ್ಮದು ಮೂಲತಃ ಪುತ್ತೂರಲ್ಲಿ ಇದ್ದದ್ದು. ನನ್ನ ತಂದೆ ವೆಂಕಟರಮಣ ಶಾಸ್ತ್ರಿ ಅಂತ ಅಡುಗೆ ವೃತ್ತಿಯನ್ನು ಮಾಡ್ತಾ ಇದ್ರು. ಪುತ್ತೂರಿನಲ್ಲಿ ನಾನು ಪುತ್ತೂರು ಬೋರ್ಡ್ ಹೈಸ್ಕೂಲಿನಲ್ಲಿ SSLCವರೆಗೆ ವಿದ್ಯಾಭ್ಯಾಸವನ್ನು ಮಾಡಿದೆ. ಆ ಸಂದರ್ಭದಲ್ಲಿ ಪುತ್ತೂರು ಹೈಸ್ಕೂಲಿನಲ್ಲಿ PT master ಒಬ್ಬರು ಇದ್ದರು, ಇಬ್ರಾಹಿಂ ಶಾಫಿ ಅಂತ. ಅವರು yakshagana ವೇಷವನ್ನು ಮಾಡ್ತಾ ಇದ್ರು. ಹಾಗೆ ಕೆಲವು ಪ್ರಸಂಗಗಳಲ್ಲಿ ವಾರ್ಷಿಕೋತ್ಸವ ಮತ್ತು ಹೀಗೆ ಕೆಲವು ಉತ್ಸವ ಹೊರಗೆ ದೇವಸ್ಥಾನಗಳಲ್ಲಿ ಎಲ್ಲ ಆದಾಗ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು, ಬೇರೆ ಬೇರೆ ವೇಷಗಳನ್ನು ಕೊಡ್ತಾ ಇದ್ರು.
ಅವರು ಮುಸ್ಲಿಂ ಆದರೂ ನಮ್ಮ ಈಗ ತಾಳಮದ್ದಳೆಯಲ್ಲಿ ಜಬ್ಬರ್ ಸಮು ಇದ್ದಾರಲ್ಲ, ಹಾಗೆ ಅವರು ನಮ್ಮ ಪುರಾಣ ಇತ್ಯಾದಿಗಳ ಬಗ್ಗೆ ತುಂಬ ಒಲವು ಇದ್ದವರು, ಪ್ರಸಂಗದಲ್ಲಿ ವೇಷ ಮಾಡ್ತಾ ಇದ್ರು.
ಹೌದು ಹೌದು ಹೌದು.
ಹಾಗೆ SSLCವರೆಗೆ ನಾನು ಒಂದು ಕೆಲವು ವೇಷಗಳನ್ನು ಮಾಡಿದೆ. ಆ ನಂತರ ನನಗೆ yakshagana ಕಲೀಲೇಬೇಕು ಅಂತ ಹೇಳುವ ಒಂದು ವಿಶೇಷ ಆಸಕ್ತಿ, ಮತ್ತು ಎಳವೆಯಿಂದಲೇ ನಾನು ಗೋವಿಂದ ಭಟ್ರ ವೇಷವನ್ನು ತುಂಬ ಕಂಡು ಆಸಕ್ತಿ ನನಗೆ ತುಂಬ ಹೆಚ್ಚಾದದ್ದು. ಹಾಗೆ ಕಡತೋಕ ಭಾಗವತರ ಪದ್ಯವನ್ನು ಎಳವೆಯಲ್ಲೇ ಇದ್ದಾಗಲೇ ತುಂಬ Dhrmasthala Mela ದ yakshagana ವನ್ನು ನೋಡ್ತಾ ಇದ್ದೆ, ಮತ್ತೆ ಅಲ್ಲಿ ಸಾಲಿಗ್ರಾಮ ಮೇಳದ್ದು ನೋಡ್ತಾ ಇದ್ದೆ.
ಹೌದು
ಆನಂತರ ಕೊಂಡದಗುಳಿಯವರ ವೇಷವನ್ನು ನೋಡ್ತಾ ಇದ್ದೆ. ತೆಂಕುತಿಟ್ಟಿನಲ್ಲಿ ಶ್ರೀಧರ ಭಂಡಾರಿ, ಉಬರಡ್ಕದವರು, ನಾರಾಯಣ ಹೆಗ್ಡೆಯವರು ಎಲ್ಲರ ವೇಷಗಳನ್ನು ನಾನು ಎಳವೆಯಲ್ಲಿದ್ದಾಗಲೇ ನೋಡ್ತಾ ನೋಡ್ತಾ ಬಂದದ್ದು.
ನೋಡಿ ನೋಡಿ
ತುಳು ಪ್ರಸಂಗದಲ್ಲಿ ನನಗೆ ವಿಶೇಷ ಒಲವು ಇರಲಿಲ್ಲ. ಪೌರಾಣಿಕ ಪ್ರಸಂಗಗಳಲ್ಲಿ ಆ ವೇಷ ಬರುವಂತಹ ಸಂದರ್ಭಗಳು ಎಲ್ಲವನ್ನು ನಾನು ನೋಡ್ತಾ ಇದ್ದೆ. ಹಾಗೆ ನನಗೆ ಕಲಿಯಬೇಕು ಅಂತ ಆಸಕ್ತಿ ಹೆಚ್ಚಾಗಿ ನಾನು ಧರ್ಮಸ್ಥಳಕ್ಕೆ ಬಂದೆ. ಪೂಜ್ಯ ಕಾವಂದರಲ್ಲಿ ನನಗೆ yakshagana ನೃತ್ಯ ತರಬೇತಿ ಅಭ್ಯಾಸಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಿದೆ. ಆವಾಗ yakshagana ತರಬೇತಿ ಕೇಂದ್ರ ಅಲ್ಲಿ ಗುರುಗಳಾಗಿ ಕೋಳಿಯೂರು ರಾಮಚಂದ್ರ ರಾವ್ ಇದ್ದರು.
ಇದ್ರು.
ಹಾಗೆ ಅವರ ಹತ್ರ ನಾನು yakshagana ನೃತ್ಯವನ್ನು ಪ್ರಾಥಮಿಕವಾಗಿ ಅಭ್ಯಾಸ ಮಾಡಿದೆ.
ಹೈಸ್ಕೂಲನ್ನು SLCಯನ್ನು ಮುಗಿಸಿ ನೇರವಾಗಿ yakshagana ಕ್ಕೆ ಬಂದದ್ದು.
yakshagana ಕ್ಕೆ ಬಂದದ್ದು ನಾನು. ಹೌದು, ಕೇಂದ್ರದಲ್ಲಿ ಕಲಿತೆ.
ಧರ್ಮಸ್ಥಳ ಕೇಂದ್ರದಲ್ಲಿ ಕಲ್ತ್ರಿ.
ಆನಂತರ ಆ ವರ್ಷವೇ ಅಂದರೆ 93 94ನೇ ಇಸುವಿಯ ತಿರುಗಾಟಕ್ಕೆ ನಾನು Dhrmasthala Mela ಕ್ಕೆ ಸೇರ್ಪಡೆಗೊಂಡೆ.
ಕೇಂದ್ರದಲ್ಲಿ ಎಷ್ಟು ವರ್ಷ ಅಭ್ಯಾಸ?
ಇಲ್ಲ, ಕೇಂದ್ರದಲ್ಲಿ 4 ತಿಂಗಳು ಅಷ್ಟೇ.
4 ತಿಂಗಳ ಅಭ್ಯಾಸ.
ಅಕ್ಟೋಬರ್ 24ಕ್ಕೆ ಮುಗೀತಿತ್ತು, ಜೂನಲ್ಲಿ ಆರಂಭ ಆಗಿ. ಆ ನಂತರ ಮೇಳದಲ್ಲಿ ತಿರುಗಾಟ, Dhrmasthala Mela ದಲ್ಲಿ 93ನೇ ಸಾಲಿನ ತಿರುಗಾಟಕ್ಕೆ ನಾನು ಸೇರ್ಪಡೆಗೊಂಡೆ, 93 94.
ಕೇಂದ್ರದಲ್ಲಿ 4 ತಿಂಗಳ ಹೆಜ್ಜೆಗಾರಿಕೆ ಅನುಭವ ಎಲ್ಲ ಆಗಿ ನಂತರ ಗುರುಗಳಾಗಿ ಕೋಲಿಯೂರವರು.
ಹೌದು, ಕೋಳಿಯೂರು ರಾಮಚಂದ್ರ ರಾವ್ ಇದ್ರು. ಆ ಬಳಿಕ ಮುಂದೆ ಒಂದೆರಡು ವರ್ಷಗಳ ಬಳಿಕ ಗೋವಿಂದ ಭಟ್ರ ಮನೆಯಲ್ಲಿ, ಅವರ ಹೆದ್ದೂರು ಸಫಲಪುರ ಮನೆಯಲ್ಲಿ ಗುರುಗಳ ಜೊತೆಗೆ ಇದ್ದೆ.
ಈಗ 4 ತಿಂಗಳ ಹೆಜ್ಜೆಗಾರಿಕೆ ಆದ ನಂತರ ನಿಮ್ಮದು ಅಲ್ಲಿಗೆ ಪರಿಪೂರ್ಣವಾದಂತಹ ಪಾಠಗಳೆಲ್ಲವೂ ಆಗ್ತದೆ ಕೇಂದ್ರದಲ್ಲಿ, ತಕ್ಕ ಮಟ್ಟಿಗೆ ತಿರುಗಾಟಕ್ಕೆ ಬೇಕಾದಷ್ಟು ಕುಣಿಲಿಕ್ಕೆ ಬೇಕಾದ.
ಸಾಧಾರಣ ತಕ್ಕ ಮಟ್ಟಿಗೆ. ಹೌದು, ಪದ್ಯಕ್ಕೆ ಕುಣಿಲಿಕ್ಕೆ ಅಭ್ಯಾಸ ಆಗ್ತದೆ.
ಆ 4 ನಂತರ ಏನ್ ಮಾಡಿದ್ರಿ? ಮೇಳಕ್ಕೆ ಸೇರ್ಪಡೆಗೊಳ್ತೀರಿ ನೇರವಾಗಿ?
ಮೇಳಕ್ಕೆ ಸೇರ್ಪಡೆಗೊಂಡೆ. ವೇಷಗಳೆಲ್ಲ ಮುಖ್ಯ ಸ್ತ್ರೀ ವೇಷ ಮಾಡ್ತಾ ಇದ್ದೆ.
ಮುಖ್ಯ ಶ್ರೀವೇಶ ಪ್ರಸಂಗದ ಪೂರ್ವರಂಗದ
ಅಂದ್ರೆ ಪ್ರಸಂಗದ ಆರಂಭಕ್ಕೆ ಮೊದಲು ಕುಣಿಯುವಂಥದ್ದು, ಪೂರ್ವರಂಗದ್ದು. ನಂತರ ಬೇರೆ ಮಧ್ಯದಲ್ಲಿ ಏನಾದರೂ ಪ್ರಸಂಗದಲ್ಲಿ ವೇಷಗಳಿದ್ದಾಗ ನಯನಕುಮಾರರ ಜೊತೆಯಲ್ಲಿ ಹೋಗುವಂಥದ್ದು, ಶ್ರೀಧರ ಭಂಡಾರಿಗಳ ಜೊತೆಯಲ್ಲಿ ಹೋಗುವಂಥದ್ದು, ಗೋವಿಂದ ಭಟ್ರ ಜೊತೆಯಲ್ಲಿ ಹೋಗುವಂಥದ್ದು, ಹೀಗೆ ಬೇರೆ ಬೇರೆ ವೇಷಗಳನ್ನು ಮಾಡ್ತಾ ಇದ್ದೆ.
ವನಪಾಲಕರು ಅದು ಇದು ಅಂತ ಹೇಳಿ.
ಹಾಗೆ
ಆಗ ತಿರುಗಾಟದಲ್ಲಿ ಇರುವಾಗಲೇ ಹೆಜ್ಜೆಗಾರಿಕೆನೆಲ್ಲ ಕಲಿತಾ ಇದ್ರ ಹೇಗೆ?
ತಿರುಗಾಟದಲ್ಲಿದ್ದಾಗ ವೇಷಗಳನ್ನು ನೋಡ್ತಾ ಇದ್ದೆ,
ಅಂದ್ರೆ ಕೇಂದ್ರದಲ್ಲಿ ಅಂತ ಹೇಳಿದ್ರೆ 4 ತಿಂಗಳಲ್ಲಿ ಅಷ್ಟು ಹಿಡಿತಗಳೆಲ್ಲ ಬರುವಂಥದ್ದು, ತಿರುಗಾಟದ ಅನುಭವ ಒಂದು ಒಳ್ಳೆಯ ಅನುಭವವನ್ನು ಕೊಡ್ತದೆ.
ಬರುವುದಿಲ್ಲ. ಹಾಗೆ ಹೌದು.
ಯಾರ ಜೊತೆ ಕೇಳಿ ಎಲ್ಲ ಕಲಿತುಕೊಳ್ತಾ ಇದ್ರಿ ಅಂತ ಹೇಳಿ?
ಆವಾಗ ವಸಂತ ಗೌಡ್ರಲ್ಲಿ ಕೇಳ್ತಿದ್ದೆ.
ಕಲಿತಾರೆ. ಹೌದು.
ಮತ್ತೆ ಗೋವಿಂದ ಭಟ್ರಲ್ಲಿ ಕೇಳ್ತಾ ಇದ್ದೆ. ನಮ್ಮ ಚೆಂಡೆ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅವರು ಮೇಳದಲ್ಲಿದ್ದರು, ಅವ್ರ ಹತ್ರ ಕೇಳ್ತಾ ಇದ್ದೆ.
ಶಾಸ್ತ್ರಿಗಳು
ಅವರಿಗೆ ನೃತ್ಯವೂ ಬರ್ತಿತ್ತು, ಭಾಗವತಿಕೆಯೂ ಮಾಡ್ತಾ ಇದ್ರು, ಚೆಂಡೆ ಮೊದಲೇ ಹೇಗೂ ಬಾರಿಸ್ತಾ ಇದ್ರು.
ಬಾರಿಸ್ತಾ ಇದ್ರು.
ಹಾಗೆ ಅವರ ಹತ್ರ ಕೇಳ್ತಾ ಇದ್ದೆ. ಹಾಗೆ ನಂತರ ಮಳೆಗಾಲದಲ್ಲಿ ಗೋವಿಂದ ಭಟ್ರ ಮನೆಗೆ ಹೋದೆ.
ಸೂರ್ಯಕುಮಾರ್ ಗೋವಿಂದ
ಹೌದು, ಅಲ್ಲಿ ಸಫಲಪುರದಲ್ಲಿ ಅವರ ಜೊತೆಗೆ ಇದ್ದೆ. ಆ ನಂತರ ಕರ್ಗಲ್ಲು ವಿಶ್ವೇಶ್ವರ ಭಟ್ರಲ್ಲಿ ನೃತ್ಯವನ್ನು ಸ್ವಲ್ಪ ಅಭ್ಯಾಸ ಮಾಡಿದೆ.
ಬಹುಶಃ ನಿಮ್ಮದು ನಾಟ್ಯ ಎಲ್ಲ ಗೋವಿಂದ ಭಟ್ರ ಸ್ವಲ್ಪ ಇದು ಹಿಡಿತದೆ ಅಂತ.
ಅಂದರೆ ನಾನು ಸಣ್ಣದರಿಂದಲೇ ಅವರ ವೇಷದಿಂದ ಪ್ರಭಾವಿತನಾಗಿದ್ದೆ.
ವೇಷದ. ಹೌದು ಹೌದು.
ಅವರ ತಾಳಮದ್ದಳೆಯ ಅರ್ಥವನ್ನು ಕೇಳ್ತಾ ಇದ್ದೆ. ಅನೇಕ ಪುರಾಣ ಪುಸ್ತಕಗಳನ್ನು ಕೊಟ್ಟಿದ್ರು ಓದಲಿಕ್ಕೆ. ಹಾಗೆ ಅವರ ವೇಷ ಅಂತ ಹೇಳಿದರೆ ಅದು ಅವರು ಮತ್ತೆ ಹೆಚ್ಚು ಪಾಠ ಮಾಡುವುದಕ್ಕಿಂತಲೂ ಅವರ ವೇಷದ ಕ್ರಮವನ್ನು ನೋಡಿ ಒಬ್ಬ ವಿದ್ಯಾರ್ಥಿಗೆ ಅಭ್ಯಾಸ ಮಾಡಲಿಕ್ಕೆ ಇರುವಂಥದ್ದು.
ಅಭ್ಯಾಸ ಮಾಡಿ. ಹೌದು ಹೌದು.
ಹೇಳಿದ್ದು ಅವರು ಹೇಳುವುದು ಬಹಳ ಕಡಿಮೆ, ಮಿತವಾಗಿ ಹೇಳ್ತಾರೆ.
ಹಾ ಹೌದು.
ಆದರೆ ಪೂರ್ಣ ರಂಗಸ್ಥಳದ ಚಲನೆ, ಸವ್ಯ ಮತ್ತು ಅಪಸವ್ಯವಾಗಿ ರಂಗಚಲನೆಗಳು, ಪಾತ್ರದ ಒಳಹೊರಗು, ಪುರಾಣದ ಭಾಷಾ ಸಾಹಿತ್ಯ, ಇದೆಲ್ಲವೂ ಅದ್ಭುತವಾಗಿ ಅವರಿಂದಲೇ ನಾವು ಅಭ್ಯಾಸ ಮಾಡುವಂಥದ್ದು.
ರಂಗಚಾರ. ಹೌದು. ಭಾಷಾಶಾಸ್ತ್ರ. ಅವರು ಇತಿಮಿತಿಯೊಳಗೆ ಚಿಕ್ಕದಾಗಿ ಚೊಕ್ಕದಾಗಿ ಪ್ರಸ್ತುತಿ ಪಡಿಸ್ತಾರೆ ಅಂತ ಹೇಳಿ.
ಹೌದು. ಮತ್ತೆ ವೇಷ ಕಟ್ಟುವಂಥದ್ದು ಅಂದರೆ ಆಂಗಿಕವಾಗಿ, ವಾಚಿಕ, ಸಾತ್ವಿಕ, ಆಹಾರ್ಯ, ಈ ನಾಲ್ಕು ಅಭಿನಯ ಅಂಗಗಳು ಕೂಡ ಪರಿಪುಷ್ಟವಾಗಿ ಇರುವಂಥದ್ದು ಮಹಾನ್ ಕಲಾವಿದರು.
ಹೌದು ಹೌದು. ಸಾತ್ವಿಕ. ಹೌದು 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 ಹೌದು.
ಹಾಗೆ ಅವರಿಂದಲೇ ನಾನು ಸಣ್ಣದರಿಂದ ಪ್ರಭಾವಿತನಾದದ್ದು.
ಪ್ರಭಾವಿತ
ಹಾಗೆ ಮೇಳದಲ್ಲಿದ್ದಾಗಲೂ ಹೆಚ್ಚಾಗಿ ಅವರ ಜೊತೆಗೆ ಇದ್ದೆ.
ತಿರುಗಾಟಕ್ಕೂ ಜೊತೆಯಾಗ್ತಾರೆ. ಹೌದು.
ಹಾಗೆ ಎಲ್ಲರೂ ಹಿರಿಯ ಕಲಾವಿದರು ಒಂದಿಷ್ಟಿಷ್ಟು ಕಲ್ತಿದ್ದೇನೆ ಅವರಿಂದ.
ಕಲ್ತಿದ್ದೀರ. ಹೌದು.
ಹಾಗೆ.
ಇದು ನಿಮ್ಮ ಆರಂಭದ ವಿಚಾರಗಳು.
ಹೌದು
ಕೇಂದ್ರದಲ್ಲಿ ಕಲಿತ ನಂತರ Dhrmasthala ಮೇಳವನ್ನು ಸೇರ್ಪಡೆಗೊಂಡು ತದನಂತರ ಅಲ್ಲಿಯ ಗುರುಗಳೊಂದಿಗೆ ಒಂದಷ್ಟು ತಿರುಗಾಟಗಳು ಹೆಚ್ಚಾದಂತೆ ಅನುಭವವನ್ನು ಪಡೆದುಕೊಂಡು ಹೋಗ್ತೀರಿ ಅಂತ ಹೇಳಿ.
ಹೌದು ಹೌದು.
ನೀವು ಆರಂಭದ ದಿನಗಳಲ್ಲಿ ಪೂರ್ವರಂಗದಲ್ಲಿ ಮುಖ್ಯ ಶ್ರೀವೇಷವನ್ನ ಮಾಡಿದ್ದೀರಿ ಅಂತ ಹೇಳಿದ್ರಿ, ಅಥವಾ ಏನು ನಿತ್ಯವೇಷವೋ ಅಥವಾ ಹೊಗಳಿಕೆ ಮತ್ತೊಂದು ಮಗದೊಂದು ಮಾಡಿದ್ರಿ.
ಹ್ಮ್. ಹ, ಹ.
ಅಲ್ಲಿಂದ ಪ್ರಸಂಗ ವೇಷಗಳಿಗೆ ಹೇಗೆ ಒಗ್ಗಿಕೊಂಡ್ರಿ, ಹೇಗೆ ವೇಷವೆಲ್ಲ ಹಾಕ್ತಾ ಇದ್ರು ನಿಮಗೆ ಅಂತ?
ಸಾಧಾರಣ 1996-97ನೇ ಇಸವಿಯಿಂದ ನಾನು ನಿಡ್ಲೆ ಗೋವಿಂದ ಭಟ್ರ ಮಳೆಗಾಲದ ತಿರುಗಾಟ ಅದಕ್ಕೆ ಸೇರ್ಪಡೆಗೊಂಡೆ.
ತಿರುಗಾಟ
ಹಾಗೆ ಅಲ್ಲಿ ಎಲ್ಲ ವೇಷಗಳು ಮೈಯರು ಭಾಗವತರಿದ್ದರು.
ಮೈಯರು
ಮತ್ತೆ ವೇಷಗಳೆಲ್ಲ ಸ್ತ್ರೀ ವೇಷ ಮಾಡ್ತಾ ಇದ್ದೆ ಅವಾಗ.
ಮಾಡ್ತಾ ಇದ್ರು,
ಹೆಚ್ಚಾಗಿ ಸ್ತ್ರೀ ಪಾತ್ರಗಳು ಎಲ್ಲ ಮುಖ್ಯ ಸ್ತ್ರೀ ಪಾತ್ರಗಳು ನನಗೆ ಸಿಗ್ತಾ ಇತ್ತು, ಕೊಡ್ತಾ ಇದ್ರು.
ಸಿಗ್ತಾ ಇತ್ತು,
ಮತ್ತೆ ಅದು ಮುಖ್ಯ ಸ್ತ್ರೀ ಪಾತ್ರ ಬಂದಾಗ ಕುಂಬ್ಳೆ ಶ್ರೀಧರ್ ರಾಯರಲ್ಲಿ ಕೇಳ್ತಾ ಇದ್ದೆ, ಕೋಳಿಯೂರು ಗುರುಗಳಿಗೆ ಫೋನ್ ಮಾಡಿ ಕೇಳ್ತಾ ಇದ್ದೆ.
ಕೇಳ್ತಾ ಇದ್ರು. ಗುರು.
ಹಾಗೆ ಮತ್ತೆ ಉಳಿದಂತೆ ಎಲ್ಲ ಹಿರಿಯ ಕಲಾವಿದರು ಸಿಕ್ಕಿದಾಗಲೂ ಒಂದೊಂದು ಈ ಪದ್ಯದ ಸ್ವರೂಪ ಎಂಥದ್ದು ಇತ್ಯಾದಿ ಇತ್ಯಾದಿಗಳನ್ನು ಕೇಳ್ತಾ ಇದ್ದೆ.
ಹೌದು ಹೌದು ಹೌದು. ಕೇಳ್ತಾ ಇದ್ರು.
ಹಾಗೆ ಮತ್ತೆ ಮೇಳದಲ್ಲಿ ಪುತ್ತಿಗೆ ರಘುರಾಮ ಹೊಳ್ರು.
ಹೊಳ್ಳಾರಿದ್ರು.
ಆವಾಗ ಅವರ ಎದುರಿಗೆ ಹೋಗುವುದಕ್ಕೆ ನಮ್ಗೆ ಭಯ ಆಗ್ತಿತ್ತು ಸಣ್ಣದಿರುವಾಗ.
ಹ್ಮ್.
ಅಂದ್ರೆ ಅಷ್ಟು ಜೋರು ಅಂತ ಹೇಳುವಂಥದ್ದು ನಮಗೆ ಇದಾಗ್ತಾ ಇದ್ದದ್ದು.
ಹೌದು.
ನಿಜವಾಗಿ ಅವರು ಜೋರಲ್ಲ, ಅವರು ಅದನ್ನು ಹೇಳುವ ರೀತಿ ಹಾಗೆ ಇತ್ತು.
ರೀತಿ.
ಮತ್ತೆ ಎಂತಹ ಒಬ್ಬ ವಿದ್ಯಾಭ್ಯಾಸ ಇಲ್ಲದ ಹುಡುಗನೇ ಆಗಿದ್ದರೂ ಕೂಡ ಅವನಿಗೆ ಆ ಪದ್ಯಕ್ಕೆ ಅರ್ಥ ಯಾವ ರೀತಿ ಹೇಳಬಹುದು ಎನ್ನುವುದನ್ನು ಅವರ ಭಾಗವತಿಕೆಯನ್ನು ಕೇಳಿದಾಗ ಹೇಳುವುದಕ್ಕೆ ಸಾಧ್ಯ ಆಗ್ತಿತ್ತು.
ಹೌದು ಹೌದು
ಅಂದ್ರೆ ಆ ಸಾಹಿತ್ಯವನ್ನು, ಪದ್ಯ ಸಾಹಿತ್ಯವನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ರು.
ಹೌದು.
ಅವಾಗ ಎಂತ ಹುಡುಗನಾದರೂ ಅದರ ಭಾವ ಏನು ಎನ್ನುವುದನ್ನು ಮಾತಿನ ಮೂಲಕ ಹೇಳುವುದಕ್ಕೆ
ಪದ್ಯದ ಕಡೆಗೆ ಗಮನ ಇದ್ರೆ ಅರ್ಥ ಆಗ್ತದೆ.
ಬಹಳ ಸ್ಪಷ್ಟವಾದ ಭಾಗವತಿಕೆ ಪುತ್ತಿಗೆ ರಘುರಾಮ ಹೊಳ್ರದ್ದು.
ಹೌದು ಹೌದು.
ಅದರಿಂದ ಅದು ತುಂಬಾ ಅರ್ಥ ಹೇಳುವುದಕ್ಕೆ ಸುಲಭ ಆಗ್ತಿತ್ತು.
ಸುಲಭ.
ನಂತರ ಅವರು ಪಾತ್ರಗಳನ್ನು, ಸ್ತ್ರೀ ಪಾತ್ರವನ್ನು ಕೊಡ್ತಾ ಇದ್ರು, ನಂತರ ಪುರುಷ ಪಾತ್ರಗಳು ಹೀಗೆ ಕೊಡ್ತಾ ಇದ್ರು. ಸಾಂದರ್ಭಿಕವಾಗಿ ರಜೆ ಮಾಡಿದಾಗ ಹೀಗೆ ಪಾತ್ರಗಳನ್ನು ಬದಲಿಸಿ ಕೊಡ್ತಾ ಇದ್ರು.
ಹೀಗೆ ನಿಮಗೆ ವೇಷದ ವಿಚಾರಗಳು, ವೇಷ ಎಲ್ಲ ಸಿಕ್ಕಿಕೊಂಡು ಹೋಯಿತು ಅಂತ ಹೇಳಿ.
ಹೋಯಿತು.
ಎಸ್. ಹೀಗೆ ಆರಂಭದ ದಿನಗಳಲ್ಲಿ 10ನೇ ತರಗತಿಯವರೆಗೆ ಶಾಲೆಯನ್ನ ಮುಗಿಸಿದ ನಂತರ ಮೇಳಕ್ಕೆ ಬರಬೇಕೆನ್ನುವ ಹಾಗೆ ಮನಸ್ಸು ಆಗ್ತದೆ. ಮೇಳ ತಿರುಗಾಟಕ್ಕೆ ಬಂದ್ರಿ, ಹೆಜ್ಜೆಗಾರಿಕೆ ಎಲ್ಲ ಕಲ್ತ್ರಿ, ಮೇಳದಲ್ಲಿ ತಿರುಗಾಟವನ್ನು ಕೂಡ ಮಾಡಿದ್ರಿ. ಈಗ ಒಟ್ಟು ಈಶ್ವರ್ ಪ್ರಸಾದ್ ಅವರು Dhrmasthala Mela ದಲ್ಲಿ ಎಷ್ಟು ವರ್ಷಗಳ ತಿರುಗಾಟ ಅಂತ ಹೇಳಿ?
ನಾನು 30 ತಿರುಗಾಟಗಳನ್ನು ಮಾಡಲಿಕ್ಕೆ ಭರ್ತಿ ಆಗಲಿಲ್ಲ. ಎರಡನೇ ಕೊರೋನಾ ಸಂದರ್ಭದಲ್ಲಿ ಇನ್ನೊಂದೆರಡು ಮೂರು ತಿಂಗಳು ಮೇಳ ಇತ್ತು ಕೊನೆ ಆಗ್ಲಿಕ್ಕೆ ಅಂತ ಹೇಳುವಾಗ ಮೇಳ ಬಿಡಬೇಕಾಗಿ ಬಂತು.
ಹೌದು ಹೌದು.
ಹಾಗೆ 22 ಎರಡನೇ ಕೊರೋನಾ ನಂತರ ನಾನು ಮೇಳವನ್ನು ಬಿಟ್ಟೆ.
ಎಷ್ಟು ವರ್ಷದ ತಿರುಗಾಟ ಆಗಿದೆ?
ಒಟ್ಟು 29 ವರ್ಷ ತಿರುಗಾಟ ಸಂಪೂರ್ಣ ಆಗಿದೆ.
29. ಸರಿಸುಮಾರು 3 ದಶಕ ಅಂತ ಹೇಳಬಹುದು, 30 ವರ್ಷಗಳ ಕಾಲ.
30. ಹೌದು ಹೌದು ಹೌದು.
ಪ್ರಸ್ತುತ ನಿಮಗೆ ಈಗ ಎಷ್ಟು ವರ್ಷ ವಯಸ್ಸು?
ನನಗೆ 49.
49 ವರ್ಷ.
ಹೌದು
ಹಾಗಾದ್ರೆ ನಿಮ್ಮ 10-19ನೇ ವರ್ಷದಲ್ಲಿ ಮೇಳಕ್ಕೆ ಬಂದಿದ್ದೀರಿ ಅಂತ.
ಹೌದು.
ಒಟ್ಟು ಸುದೀರ್ಘವಾದಂತಹ 30 ವರ್ಷಗಳ ಕಾಲ, 29-30 ವರ್ಷಗಳ ಕಾಲ Dhrmasthala Mela ದ ದಿಗ್ಗಜ ಕಲಾವಿದರೊಂದಿಗೆ ಆ ತಿರುಗಾಟವನ್ನ ನಡೆಸಿದಂತಹ ಹೆಮ್ಮೆ ಈಶ್ವರ್ ಪ್ರಸಾದ್ ಅವರಿಗೆ ಸಲ್ತದೆ.
ಹ್ಮ್ ಹ್ಮ್
ನಾವು ಕೂಡ ಬಾಲ್ಯದಲ್ಲಿ ಅವರ ವೇಷವನ್ನೆಲ್ಲ ನೋಡಿಕೊಂಡು ಬೆಳೆದಂಥವರು, ಅದರಿಂದ ಪ್ರೇರೇಪಣೆಯನ್ನುಗೊಂಡಂಥವರು. ಒಳ್ಳೆಯ ದಿಗ್ಗಜ ಸೆಟ್ಟು ಅಂತ ಹೇಳಿ Dhrmasthala Mela ಅಂತ ಹೇಳಿದ್ರೆ ಪ್ರಸ್ತುತ ಈಗಲೂ ಕೂಡ ಹಾಗೆ ಇದೆ. ಆದರೆ ಒಂದಷ್ಟು ವರ್ಷಗಳ ಹಿಂದೆ ಆ ಮೇಳದ ಸ್ವರೂಪ ಅನ್ನುವಂಥದ್ದು ಬೇರೆದೇ ರೀತಿಯಲ್ಲಿ ಇತ್ತು ಅಂತ ಹೇಳಿ. ಈಶ್ವರನ ಹೀಗೆ Dhrmasthala Mela ದ ತಿರುಗಾಟದ 30 ವರ್ಷಗಳ ಅನುಭವ ಹೇಗಿತ್ತು?
ಹಾ. ಹ್ಮ್.
ತಿರುಗಾಟದ ಅನುಭವ, ಕಲಾವಿದರ ಒಡನಾಟ ಅಥವಾ ಹೇಗಿತ್ತು ಅಂತ ಹೇಳಿ.
ಅಲ್ಲ, ಪೌರಾಣಿಕ ಪ್ರಸಂಗಕ್ಕೆ ಪೂರಕವಾಗಿ ನಾವೇನು ಕೇಳ್ತೇವೆ, ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಇದ್ದೆವು. ಮತ್ತೆ yakshagana ರಂಗಭೂಮಿಯಲ್ಲಿ ಒಳಹೊರಗು ಎಲ್ಲ ಇರ್ತದೆ, ಬೇರೆ ಬೇರೆ ಪಾರ್ಶ್ವಗಳಲ್ಲಿ ಇರ್ತದೆ.
ಹೌದು, ಇರ್ತದೆ ಇರ್ತದೆ. ಹೌದು.
ನಾವು ಏನು ಎಷ್ಟು ಬೇಕು ಅಂದ್ರೆ ನಾವು yakshagana ಕ್ಕೆ ನಮ್ಮ ಪಾತ್ರಕ್ಕೆ ಏನು ಬೇಕು ಅದನ್ನು ಹೋಗಿ ಕೇಳ್ತಾ ಇದ್ದೆವು ಸಣ್ಣದಿರುವಾಗ. ಅವರು ಹೇಳಿದ ಹಾಗೆ ನಾವು ರಂಗಸ್ಥಳದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೆವು. ಅಷ್ಟು ಬಿಟ್ಟರೆ ಮತ್ತೆ ಬೇರೆ ಏನು ಕಾಣುವುದಿಲ್ಲ.
ಈಗ ಹಿರಿಯ ಕಲಾವಿದರೆಲ್ಲ ಇದ್ರು, ಒಳ್ಳೆಯ ಶ್ರೀಧರ್ ಭಂಡಾರಿಗಳಿದ್ರು ಅಥವಾ ಕುಂಬಳೆಯವರು, ಅವರ ವೇಷದ ಬಗ್ಗೆ ಎಲ್ಲ ಹೇಳುದಾದ್ರೆ ಹೇಗೆ?
ಹಾ. ಹೌದು.
30 ವರ್ಷದ ನೀವು ಏನು ಕಂಡುಕೊಂಡ ವಿಚಾರ ಅಂತ ಹೇಳಿ.
ಶ್ರೀಧರ ಭಂಡಾರಿಗಳು ಪುಂಡುವೇಷದ ಕೊನೆಯ ಕೊಂಡಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. yakshagana ರಂಗಭೂಮಿಯಲ್ಲಿ ಪುಂಡುವೇಷ, ತೆಂಕುತಿಟ್ಟಿನಲ್ಲಿ ಪುಂಡುವೇಷಕ್ಕೆ ಅದರದ್ದೇ ಆದಂತಹ ಒಂದು ಮೌಲ್ಯ ಉಂಟು. ಯಾವುದೇ ಪುಂಡುವೇಷ ದಣಿವರಿಯದ ಕಲಾವಿದರವರು, ದಣಿವು ಎನ್ನುವುದೇ ಇಲ್ಲ ಶ್ರೀಧರ ಭಂಡಾರಿಗಳಿಗೆ.
ಹೌದು.
ಅದ್ಭುತ ಕಲಾವಿದ. ಹೆಚ್ಚಾಗಿ ಅವರ ಜೊತೆಗೆ ನನಗೆ ಅವರದ್ದು ಕೃಷ್ಣ ಆದ್ರೆ ನನಗೆ ಸತ್ಯಭಾಮೆ ಪಾತ್ರಗಳು ಸಿಗ್ತಾ ಇತ್ತು ನರಕಾಸುರವಧೆಯಲ್ಲಿ.
ಹೌದು, ಸಿಗ್ತಾ ಇದೆ.
ನರಕಾಸುರವಧೆ ಅಂತ ಹೇಳಿದ್ರೆ ನಮ್ಮಲ್ಲಿ ಅಮೃತ ಸೋಮೇಶ್ವರರ ಭೌಮಾಸುರ, ಮಹಾಶೂರ ಭೌಮಾಸುರ ಪ್ರಸಂಗವನ್ನು ಮಾಡ್ತಾ ಇತ್ತು.
ಮಾಡ್ತಾ ಇದ್ರು.
ಹಾಗೆ ಅವರದ್ದು ಶ್ರೀನಿವಾಸ, ನನ್ನ ಪದ್ಮಾವತಿ ಎಷ್ಟೋ ಆಗಿದೆ.
ಹಾಗೆ
ಹಾಗೆ ಮತ್ತೆ ಇನ್ನು ಬೇರೆ ಬೇರೆ ಪಾತ್ರಗಳು, ಬೇರೆ ಬೇರೆ ಪ್ರಸಂಗಗಳಲ್ಲಿ ಬೇರೆ ಬೇರೆ ಪಾತ್ರಗಳು ಅವರ ಜೊತೆಗಾಗಿದೆ. ಕುಂಬ್ಳೆ ಶ್ರೀಧರ ರಾಯರ ವಿಷ್ಣು, ನಂದು ಲಕ್ಷ್ಮಿ ತುಳಸಿ ಜಲಂಧರದಲ್ಲಿ ಕುಂಬ್ಳೆ ಶ್ರೀಧರ ರಾಯರು ಅಮ್ಮು ಬಲ್ಲಾಳತಿ ಮಾಡ್ತಿದ್ರು, ಅವರು ದಮಯಂತಿ ಮಾಡ್ತಾ ಇದ್ರು.
ದಮಯಂತಿ.
ಹೀಗೆ ಅವರಿಂದಲೂ ಆ ಪಾತ್ರಗಳು ನನಗೆ ಬಂದಾಗ ನಾನು ಅವರಿಂದಲೂ ಆ ಪಾತ್ರಗಳ ಬಗ್ಗೆ ಸಂಗ್ರಹ ಮಾಡಿಕೊಂಡು ನಾನು ಆ ಪಾತ್ರವನ್ನು ನಾನು ನಿರ್ವಹಿಸಿದ್ದೇನೆ. ಪರಿಪೂರ್ಣ ಅಂತ ನಾನು ಹೇಳಿಕೊಳ್ಳುವುದಿಲ್ಲ. ಯಾಕಂದ್ರೆ ಯಾವ ಕಲಾವಿದನು ತಾನು ಯಾವುದೇ ಪಾತ್ರಗಳನ್ನು ಮಾಡಿದಾಗ ತಾನು ಪರಿಪೂರ್ಣವಾಗಿ ಮಾಡಿದ್ದೇನೆ ಅಂತ ಹೇಳುವ ಶಕ್ತಿಯೇ ಇರುವುದಿಲ್ಲ.
ಇರುವುದಿಲ್ಲ. ಹೌದು,
ಯಾಕಂದ್ರೆ ಕಲಾವಿದ ತನ್ನನ್ನು ತಾನು ಹೊಗಳಿಕೊಳ್ಳುವುದಲ್ಲ, ನೋಡುವ ಪ್ರೇಕ್ಷಕ ಮಂದಿಗಳು ಒಳಿತುಕೊಳ್ಳು ಕೆಡುಕುಗಳನ್ನು ಹೇಳಬೇಕು, ಅಥವಾ ಅವರು ನೋಡಿ ಮೌನವಾಗಿದ್ರು ಅಥವಾ ಸಂತೋಷದಿಂದ ಅವರು ಅನುಭವಿಸಿದ್ರು ಅಂತಾದ್ರೆ ಅದು ನಮಗೆ ತೃಪ್ತಿ.
ಮೆಚ್ಚಿಕೊಳ್ಳುವುದು. ಹೌದು,
ಒಂದು ವೇಳೆ ಅದರಲ್ಲಿ ಲೋಪಗಳಾಗಿದ್ರೆ ಟೀಕೆ ಟಿಪ್ಪಣಿಗಳು ಬರ್ತದೆ, ಅದಕ್ಕೆ ನಾವು ಉತ್ತರಿಸಲಿಕ್ಕೆ ಸಿದ್ಧರಾಗಿರಬೇಕು.
ಬರ್ತದೆ. ಸಿದ್ಧರಾಗಿರ್ಬೇಕು.
ಮತ್ತೆ ಕಲಾವಿದನ ಮನಸ್ಥಿತಿ ಎಲ್ಲಾ ದಿನಗಳಲ್ಲಿ ಒಂದೇ ದಿನ ರೀತಿಯಾಗಿ ಇರುವುದಿಲ್ಲ.
ಹೌದು
ಬೇರೆ ಬೇರೆ ರೀತಿಯ ಬಿಡಾರದ ವ್ಯವಸ್ಥೆಯ ಕಾರಣ ಇರಬಹುದು, ರಂಗಸ್ಥಳದ ವ್ಯವಸ್ಥೆಯ ಕಾರಣ ಇರಬಹುದು, ವೈಯಕ್ತಿಕವಾದ ಸಮಸ್ಯೆಗಳೇ ಇರಬಹುದು.
ಹೌದು. ಆರೋಗ್ಯದ ಸಮಸ್ಯೆ. ಹೌದು
ಎಲ್ಲ ಕಾರಣದಿಂದ ಎಲ್ಲ ದಿನವೂ ಒಂದೇ ಪಾತ್ರಗಳನ್ನು ಮಾಡ್ತಾ ಇದ್ರು ಆ ಪಾತ್ರ ನಿರ್ವಹಣೆಯಲ್ಲಿ ಕಲಾವಿದ ಕೆಲವೊಮ್ಮೆ ಸೋಲುವುದು ಇರ್ತದೆ.
ಹೌದು ಹೌದು, ಅನಿವಾರ್ಯವಾಗಿ ಸೋಲ್ಬೇಕಾಗ್ತದೆ. ಹೌದು.
ಹೌದು, ಆಗ ಏನು ಮಾಡ್ಲಿಕ್ಕಾಗುದಿಲ್ಲ.
ಹ್ಮ್.
ಕೆಲವರು ಹೇಳ್ತಾರೆ ನಿನ್ನೆ ಒಳ್ಳೇದಾಗಿತ್ತು, ಇವತ್ತು ಸ್ವಲ್ಪ ಸಪ್ಪೆ ಆಯಿತು, ಅಥವಾ ನಿನ್ನೆಗಿಂತ ಇವತ್ತು ಒಳ್ಳೇದಾಯಿತು.
ಹೌದು,
ಈ ರೀತಿಯ ಅಭಿಪ್ರಾಯಗಳು ಪ್ರೇಕ್ಷಕರಿಂದಲೂ ಬರ್ತದೆ.
ಬರ್ತದೆ.
ಮತ್ತೆ ನಮ್ಮ ಒಳಗೆ ಕೂಟದಲ್ಲಿ ಇದ್ದವರು ಒಳ್ಳೇದು ಕೆಟ್ಟದ್ದು ಹೇಳಿದ್ದಕ್ಕೆ ನಾವು ದೊಡ್ಡ ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ ಎನ್ನುವಂಥದ್ದು ನಾನು ಅನುಭವದಿಂದ ಕಂಡುಕೊಂಡ ಸತ್ಯ.
ಹೌದು ಹೌದು ಹೌದು.
ಹೀಗೆ.
ಈ ರೀತಿ ನೀವು ದಿಗ್ಗಜ ಕಲಾವಿದರೊಂದಿಗೆ ಒಡನಾಟ, ರಂಗದಲ್ಲಿ ಅವರೊಂದಿಗಿನ ಅನುಭವ. ಈಗ ಉದಾಹರಣೆಗೆ ಸೂರ್ಯಕುಮಾರ್ ಗೋವಿಂದ ಭಟ್ರು ಆಗಿರ್ಬೋದು, ಶ್ರೀಧರ್ ಭಂಡಾರಿಗಳಾಗಿರ್ಬೋದು, ಕುಂಬ್ಳೆ ಅವರಾಗಿರ್ಬೋದು, ಇವರೆಲ್ಲರ ನಡುವೆ ನಿಮ್ಮ ಒಡನಾಟ ಒಳ್ಳೆಯ ರೀತಿಯಲ್ಲಿತ್ತು.
ಹಾ, ಹೌದು.
ನಿಮಗೆ ಹೇಗೆ ನಿಮ್ಮನ್ನ ಪ್ರೋತ್ಸಾಹಿಸ್ತಿದ್ರ ಅಥವಾ ಹೇಗೆ ಹೇಳಿಕೊಟ್ಟು ರಂಗದಲ್ಲಿ ಎಲ್ಲ?